ಹಾಯ್ ನಮಸ್ಕಾರ, welcome back to my YouTube channel. ಈಗ ನಾವು ಹೇರ್ ಕಟಿಂಗ್ ಮಾಡಿಸ್ಕೊಂಡು ಹೋಗ್ತಿದ್ದೀವಿ.
ಯಾರಿಗೆ?
ನನಗೆ.
ಹೆಂಗೆ ಮಾಡಿಸ್ಬೇಕಾಗ್ತ ಕಟಿಂಗ್ ಹೇಳಮ್ಮ?
ನನಗೆ ಅಪ್ಪು ಥರ ಮಾಡಬೇಕು.
ಎದಕ್ಕೆ ಕಟಿಂಗ್ ಮಾಡಿಸ್ಕೋಬೇಕು ನೀನು?
ನಾನು ಮತ್ತೆ ಯಾಕಂದರೆ ಇದು ಮುಂದೆ ಬರ್ತಿತ್ತಲ್ಲ.
ಅದಕ್ಕಲ್ಲ ಆಯ್ತಾ, ಸಮ್ಮರ್ ಅಲ್ಲ.
ಸಮ್ಮರ್ ಅಲ್ವಾ ಈಗ, ಅದಕ್ಕೆ.
ಮತ್ತೆ ಸ್ಕೂಲಿಗೆ ಬೇರೆ ಹೋಗ್ಬೇಕಲ್ಲ ನೀನು, ಅದಕ್ಕೆ. ಕೇಳು ತಾತಗೆ ಹೆಂಗೆ ಕಟಿಂಗ್ ಮಾಡಿಸ್ಬೇಕು ಅಂತ ಕೇಳ್ಕೊಂಬ.
ಹೆಂಗೆ ಕಟಿಂಗ್ ಮಾಡಿಸ್ಬೇಕು?
ಮಾಡಿಸು. ಅಪ್ಪು ಥರ ಅಂತ ಹೇಳಿದಲ್ಲ, ಅಪ್ಪು ಥರ.
ಅಪ್ಪು ಥರ.
ಏನಂದ್ರೆ ತಾತ?
ಅಪ್ಪು ಥರ, ಅಪ್ಪು ಥರ ಎಲ್ಲ ಎಲ್ಲ ತಾನೆ ಅಥವಾ ಅಪ್ಪು ಥರ.
ಅಜ್ಜಿನ ಕೇಳ್ಕೊಂಬೋಗ, ಅಜ್ಜಿನ ಹೆಂಗೆ ಮಾಡಿಸ್ಬೇಕು.
ಅಜ್ಜಿ, ನಾನು ಯಾವ ಥರ ಇರ್ತೀನಿ? ನಾನು ಹೇರ್ ಕಟಿಂಗ್ ಮಾಡಿಸ್ಲಿ?
ಬಾಯ್ಲಿ ಓಡ್ ಬಾಯ್ಲಿ ಇಕ್ತಾ, ಬೇಗ ಓಡ್ ಬಾಯ್ಲಿ.
ಅಪ್ಪು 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 ಅಂದ್ರು.
ಅಪ್ಪು ಅಂದಿಲ್ಲ ಅಜ್ಜಿ, ಏನೋ ಬೇರೆ ಅಂದ್ರೆ. ಏನಂದ್ರೆ ಹೇಳು ಕರೆಕ್ಟಾಗಿ ಹೇಳು.
ಬೇಬಿ ಶಾಮಿಲಿ.
ಎಸ್, ಇವಾಗ ಯುಕ್ತನ್ ಕರ್ಕೊಂಡು ನಾವು ಕಟಿಂಗ್ ಮಾಡಿಸ್ಕೊಳಕ್ ಹೋಗ್ತಾ ಇದೀವಿ. ಒಂದು 5 ನಿಮಿಷ ಏನೋ ಒಂದು ಬರ್ರಿ, ಓಕೆನಾ?
ಹೋಗ್ತಿದ್ದೀವಿ ಈಗ.
ಹ್ಞೂ.
ಕಟಿಂಗ್ ಮಾಡ್ಕೊಳಕ್ಕೆ ಬನ್ನಿ. ಹೆಂಗಿದೆ ಕಟಿಂಗ್ ಶಾಪು ಅಂತ ತೋರಿಸ್ತೀನಿ. ಈಗ
ಏನಾಗ್ತಾ, ಏನು ಮಾಡ್ಸೋದು?
ಈ ಕಟಿಂಗ್ ಮಾಡ್ತೀವಿ.
ಸ್ವಲ್ಪ ಜೋರಾಗಿ ಹೇಳು, ಕೇಳಿಸಲ್ಲ.
ಇವತ್ತು ನಾವು ಕಟಿಂಗ್ ಮಾಡಕ್ಕಂತ ಕಟಿಂಗ್ ಅಲ್ಲಿ ಬಂದಿದ್ದೀವಿ.
ಹ್ಞೂ.
ಈಗ ಮಾಡಿಸ್ಬೇಕೀಗ.
ಅಲ್ಲ, ನಿನ್ಗೆ ಎಂಥ ಕಟಿಂಗ್ ಮಾಡಿಸ್ಬೇಕು?
ನನ್ಗೆ ಅಪ್ಪು ಥರ ಕ್ಯಾನ್ ಮಾಡಿ.
ಹಾಂ.
ಅಪ್ಪು ಥರ.
ಹೌದಾ? ಕರಿ ಅವ್ರನ್ನ ಒಂದು ನಿಮಿಷ, ಒಂದು ನಿಮಿಷ ಬನ್ನಿ ಅನ್ನು. ಅವ್ರನ್ನ ಕರಿ, ಒಂದು ನಿಮಿಷ ಬನ್ನಿ ಅನ್ನು. ಅಲ್ಲ, ಕರಿ ಕರಿ.
ಅಪ್ಪ, ನೀನು ಕರಿ.
ನೀನು ಕರಿ ಅವ್ರಿಗೆ. ಅವರೇ ಕಟಿಂಗ್ ಮಾಡೋದು ಕೇಳಿತ್ತ ಹೆಂಗಂತ, ಹೆಂಗೆ ಅಂತ.
ಅವರೇನಾ?
ಇವಾಗ ನಾವು ಸ್ಟೈಲಿ ಝೋನ್ ಅಂತ ಒಂದು ಸಲೂನ್ ಇದೆ, ಪೀಣ್ಯ ಸೆಕೆಂಡ್ ಸ್ಟೇಜ್. ನಾವು ಯಾವಾಗಲೂ ಇಲ್ಲೇ ಕಟಿಂಗ್ ಮಾಡ್ಸೋದು. ಇವ್ರ ಹತ್ರನೇ, ಬಾಲು ಅಂತ ಇವ್ರ ಹೆಸರು. ಸೊ ಇಲ್ಲೇ ಕಟಿಂಗ್ ಮಾಡಿಸೋದು. ಯುಕ್ತನ್ನ ಇಲ್ಲಿ ಫಸ್ಟ್ ಟೈಮ್ ಕರ್ಕೊಂಡ್ಬಂದಿರೋದು.
ಫಸ್ಟ್ ಟೈಮ್.
ಸೊ ಯೂಶ್ವಲಿ ಯುಕ್ತನ ಹಾಸ್ಪಿಟಲ್ ಮಾಡಿಸ್ತಿದ್ವಿ, ಇಲ್ಲಿ ಮಾಡಿಸಿಲ್ಲ. ಲಾಸ್ಟ್ ಟೈಮ್ ಹಾಸ್ಪಿಟಲ್ಲೇ ಮಾಡಿಸಿದ್ದು, ಅದಕ್ಕೆ ಈಗ ಇಲ್ಲಿ ಕರ್ಕೊಂಬಂದಿದ್ದು. ಯುಕ್ತ, ಈಗ ನಿನ್ಗೆ ಹೇರ್ ವಾಶ್ ಮಾಡ್ತಾರಂತೆ, ಓಕೆನಾ?
ಹಾಂ, ಹೇರ್ ವಾಶ್ ಮಾಡ್ತಾರಾ?
ಹೇರ್ ವಾಶ್ ಹಾಂ ಮಾಡ್ತೀಯಾ?
ಹಾಂ.
ಓಕೆ. ಚಿಕ್ಕ ಮಕ್ಳಿಗೆ ಹೇರ್ ವಾಶ್ ಮಾಡಲೇಬೇಕಾ?
ಮಾಡಿದ್ರೆ ನೀಟಾಗಿ ಬರುತ್ತೆ.
ಓಕೆ.
ಅಪ್ಪು ಸರ್ ಥರ ಬೇಕಾ?
ಹ್ಞೂ ಹ್ಞೂ.
ಫುಲ್ ಶಾರ್ಟ್ ಇಲ್ಲ.
ಹಿಂದೇನೋ ಬಿಡ್ತೀನಿ ಅಂದ್ರೆ ನಿಮ್ಮ ಬ್ರದರ್.
ಮುಲ್ಲೆಟ್ ಥರ ಒಂದು. ಬೆಂಡ್ ಮಾಡಿ.
ಹ್ಞೂ, ಮಲ್ಕ.
ಇರು ಹಂಗೆ ಒಂದು ನಿಮಿಷ.
ಏನ್ ಅನ್ಸ್ತಿದೆ?
ಎಲ್ಲ ಬರ್ತೈತೆ.
ಏನ?
ಇದೆಲ್ಲ ಬರ್ತೈತೆ.
ಏನ್ ಹಾಕಿದ್ದಾರೆ?
ಶಾಂಪು.
ಯಾವ್ದು ಕೇಳು, ಯಾವ ಶಾಂಪು ಕೇಳು.
ಯಾವ ಶಾಂಪು?
ಶಾಂಪು ಬಂದು ಲೋರಿಯಲ್ದು.
ಯಾವುದು?
ಲೋರಿಯಲ್.
ಗಾಡಿಗೆ ಮಾಡ್ತಿದ್ದೀನಿ ಈಗ ನಾನು.
ಏನು ಮಾಡ್ತಿದ್ದಾರೆ? ವಾವ್, ಹೆಂಗೆ ಕಾಣಿಸ್ತಿದ್ದೀನಿ ನೋಡ್ತೀಯಾ? ನೀನು ಹೆಂಗೆ ಕಾಣಿಸ್ತಿದ್ಯಾ ಗೊತ್ತಾ? ಗೊಂಬೆ ಥರ ಕಾಣಿಸ್ತಿದ್ಯಾ ನೋಡಲ್ಲ. ಚಪ್ಪಲಿ ಬಿಟ್ಬಿಡ್ಬೇಕಮ್ಮ, ಇಲ್ಲ
ಅದು ಬಿಟ್ಬಿಡೋಣ.
ಬಿಟ್ಬಿಡಮ್ಮ ಚಪ್ಪಲಿ, ಇಲ್ಲೇ ಇಲ್ಲೇ ಬಿಟ್ಬಿಡು, ಇಲ್ಲೇ ಬಿಟ್ಬಿಡು.
ಎಲ್ಲಿ?
ಬಿಯರ್ಡ್ ಒಂಚೂರು ಜಾಸ್ತಿ ಆಗ್ಬಿಟ್ಟಿದೆ, ಲೈಟಾಗಿ ಟ್ರಿಮ್ ಮಾಡಿಸ್ತೀನಿ, ಶೇಪ್ ಮಾಡಿಸ್ತೀನಿ ಬಿಯರ್ಡ್. ನೀನು ಚೆನ್ನಾಗೈತಾ ಶೇಪ್ ಮಾಡಿಸಿದ್ದೀನಿ. ಮುಖ ದಪ್ಪ ಕಾಣುತ್ತೆ, ಬೇಡ, ಶೇಪ್ ಮಾಡಿಸ್ತೀನಿ ಒಂಚೂರು ಚೆನ್ನಾಗಿರುತ್ತೆ. ಕೂದಲು ಹಿಂಗೆ ಇರಲಿ, ಕೂದಲನ್ನು ಮುಟ್ಸಲ್ಲ, ಶೇಪ್ ಮಾಡಿಸ್ತೀನಿ. ಏನು ಏನು ಹತ್ತು ಹೋಗಿ ಹತ್ಬಿಡು, ಹತ್ತಿಸ್ತಾರೆ ಈಗ ಅವರೇ.
ಅಪ್ಪ, ಈಗ ನಾನು ನನಗೆ ಸೆಟ್ಟಿಂಗ್ ಮಾಡ್ತಾರೆ.
ಹಾಂ ಹಾಂ ಹೌದು, ಓಕೆ. ನಿನಗೆ ಇಷ್ಟನ ಕಟಿಂಗ್ ಮಾಡಿಸ್ಕೊಳಕ್ಕೆ?
ಹೌದು.
ಯಾಕೆ ಯಾಕೆ
ಯಾಕಂದ್ರೆ ನಮ್ಮ ಇಲ್ಲೆಲ್ಲ, ಯಾಕಂದ್ರೆ ಈಗ
ಯಾಕೆ ಹೇಳ?
ಚೆನ್ನಾಗಿ ಕಾಣಿಸ್ಬೇಕು ಅಂತ ಹೇಳಿ, ಚೆನ್ನಾಗಿ ಕಾಣಿಸ್ಬೇಕಲ್ವಾ?
ಯಾಕಂದ್ರೆ ಚೆನ್ನಾಗಿ ಕಾಣಿಸ್ಬೇಕು ಅಂತ.
ಈಗ ಚೆನ್ನಾಗಿ ಕಾಣಿಸ್ತಿಲ್ಲ ನೀನು
ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ.
ನೋಡೀಗ.
ಈಗ
ಎಷ್ಟು ಚೆನ್ನಾಗಿದೆ ಹೋಗ್ತಾ ಕೂದಲು.
ಯಾವ ಥರ ಇದ್ದೀನಿ?
ಅಲ್ಲ, ಇವಾಗೇ ಚೆನ್ನಾಗಿದೆ ಕೂದಲು, ಕಟಿಂಗ್ ಮಾಡಿಸ್ಬೇಡ ಇರ್ತಾ.
ಹ್ಞೂ
ಮಾಡಿಸ್ತೀಯಾ?
ಹ್ಞೂ
ನೋಡಿ ಎಷ್ಟು ಚೆನ್ನಾಗಿದೆ ಕೂದಲು ಕಂಪ್ಲೀಟಾಗಿ.
ಹ್ಞೂ ಇಂಥದೇ ಬಚ್ಬೇಕು ಅಷ್ಟೇ, ಅವಾಗಷ್ಟೇ ಅಪ್ಪು ಥರ ಕಾಣಿಸೋದು. ಇದು ಉಪೇಂದ್ರ ಥರ, ಇದು ಸ್ಟೈಲು.
ಏನು
ಉಪೇಂದ್ರ ಥರ ಇದು ಸ್ಮೈಲು.
ಸ್ಟೈಲ್
ಸ್ಟೈಲು.
ಹಿಂಗೆ ಇರಲ್ಲ,
ಹಿಂಗೆ ಇರಲ್ಲ? ಹಾಂ ಸರಿ, ಹೋಗೋಣ ಬಾ, ಎದ್ದೇಳು ಮನೆ ಹೋಗೋಣ, ಎದ್ದೇಳು
ಹಿಂಗಿದೆ ಇಲ್ಲಿ.
ಹೋಗೋಣ. ಹಿಂಗೆ ಇರಲ್ಲ? ಹಾಂ ಮತ್ತೆ ಒಂದು ಮಾಡಿಸ್ಕ.
ಕಟಿಂಗ್ ಮಾಡ್ಬೇಕಲ್ಲಪ್ಪ.
ಏನಾಗ್ತಾ ನಿನ್ನ ಕೂದಲೆಲ್ಲ ಕಟ್ಟು ಕಟ್ಟಾಗಿ ಕೆಳಗೆ ಬೀಳ್ತಿದ್ದಾವೆ. ಹಾಂ ಹಾಂ ಅಲ್ವಾ?
ಅಪ್ಪ, ಅಪ್ಪು ಥರ ಮಾಡ್ತಿದೀವಿ ಈಗ.
ಅದ ಕರೆಕ್ಟ್, ನಿನ್ನ ಕೂದಲು ನೋಡೆಲ್ಲ ಕಟ್ಟಾಗಿ ಕೆಳಗೆ ಬೀಳ್ತಿದ್ದಾವೆ. ಹಾಂ
ಅಪ್ಪ, ನೀನೇ ಕರ್ಕೊಂಡ್ ಬಂದಲ್ಲಪ್ಪ ಇಲ್ಲಿ, ಅದಕ್ಕೆ.
ಹ್ಞೂ ಹೌದಾ?
ನಿನ್ನೆ ಕರ್ಕೊಂಬಂದಲ್ಲ ಇಲ್ಲಿ.
ಅಳ್ಳಾಡಬಾರ್ದು, ಸೈಲೆಂಟಾಗಿ ಕುತ್ಕೋಬೇಕು, ಆಯ್ತಾ? ಹಾಂ, ಹೇಳು ಅವ್ರಿಗೆ.
ಹ್ಞೂ.
ಅವ್ರ ಹೆಸ್ರೇನು ಕೇಳ್ದೆ?
ಇನ್ನೂ ಮುಗ್ದಿಲ್ಲ, ಮುಗ್ದಾದ್ಮೇಲೆ thanks ಹೇಳು ನೀನು.
ಅವ್ರ ಹೆಸ್ರೇನು ಕೇಳ್ದೆ ಯುಕ್ತ?
ನಿಮ್ಮ ಹೆಸರೇನು?
ಬಾಲು ಅಂತ.
ಏನಂತೆ?
ಬಾಲು.
ಹಾಂ,
ಬಾಲು.
ಚೆನ್ನಾಗಿ ಕಾಣಿಸ್ತಿದೆ ಯುಕ್ತ, ಚೆನ್ನಾಗಿ ಕಾಣಿಸ್ತಾ ಇದೆಯಾ?
ಹಾಂ, ಈಗ ನನಗೆ ಕಟಿಂಗ್ ಮಾಡಾಗಿದ ತಕ್ಷಣ ಫ್ರೆಂಚ್ ಫ್ರೈಸು ನಂಗೆ ಏನು ಬೇಕೋ ಅದನ್ನೇ ಕೊಟ್ಟಪ್ಪ.
ಓಕೆ. ಹುಡುಗ, ಹಾಂ, ಏನು ನಿನ್ನ ಹೆಸರು?
ನನ್ನ ಹೆಸರ ಜಾಕಿ.
ಹ್ಞೂ,
ಜಾಕಿ ಜಾಕಿ. ನನ್ನ ಹೆಸರು ಅಪ್ಪು ಸಾರ್.
ಪುಸರ.
ಹ್ಞೂ.
ಮಾರಮ್ಮನ ಜಾತ್ರೆ ದಿವಸ ಕುನ್ನ ಕಡಿಯೋ ಟೈಮಿಗಲ್ಲಿ ಬಂದು ಸೇಲಾಗೋಯ್ತು, ರಾತ್ರಿ ಹೊತ್ತು ಲೇಟ್ ಆಗೋಯ್ತು. ಹ್ಞೂ, ನೆಕ್ಸ್ಟು ಬೀದಿ ಸಾಂಗ್ ಹೇಳಿ. ನೆಕ್ಸ್ಟ್ ಬೀದಿ ಬೀದಿ ದೀಪ
ಹ್ಞೂ ಹ್ಞೂ. ಬಾದಿ ಬೀದಿ ದೀಪ ಮಾಡು ಒಂದು ಹಬ್ಬವಾಯ್ತು ಮರ ಮಂದು
ಆಫ್ ಆಗೋಯ್ತು ಮಾರಮ್ಮಂಗು. ಹ್ಞೂ, ಬೋರ್.
ತಾಯಿಗಿನ್ನ ಜಾಕಿ ಹುಟ್ಟಿದ ನಡೀತಾನಿಲ್ಲ, ನಡೀತಾನ ತರೀತಾನಿಲ್ಲ, ಎಫರಿತ ಇದಂಗಿಲ್ಲ, ಏನೇ ಇಲ್ಲ ಏನೇ ಇಲ್ಲ. Jackie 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 Jackie.
ನನ್ನ ಹೆಸರು ಏನು ಗೊತ್ತಾ? ನಿನ್ನ ಹೆಸರು ಜಾಕಿ ಅಲ್ಲ ಈಗ, ಅಪ್ಪು ಅಂತ.
ಹಾಂ, ಅಪ್ಪು.
ನಿನ್ನ ಹೆಸರೇನು? ಅಪ್ಪು ಅವರು ಅಂತ.
ಅಪ್ಪು ಅವರು. ಅಪ್ಪು ಅವರ.
ಹ್ಞೂ.
ಏನಿತ್ತ ಫುಲ್ ಮಿಂಚ್ತಾ ಇದೆಯಾ?
ಹೌದು ಅಪ್ಪ, ನನ್ನ ಹೇರ್ ಕಟಿಂಗ್ ಎಲ್ಲ ಆಯ್ತು ಈಗ.
What next?
ಹ್ಞೂ
ನೆಕ್ಸ್ಟ್ ಎಲ್ಲಿಗೆ ಹೋಗೋದು?
ಹ್ಞೂ.
ನೆಕ್ಸ್ಟ್ ಎಲ್ಲಿಗೆ ಹೋಗೋದು?
ಎಲ್ಲಿಲ್ಲ, ಹೋಟೆಲ್ಗೆ ಹೋಗೋದು ಈಗ.
ಹೋಟೆಲ್ಗೆ ಹೋಗಿ
ಹೋಟೆಲ್ಗೆ ಹೋಗಿ ಏನಾರ ತಿನ್ಕೊ ಬರೋದು.
ಅಷ್ಟೇನಾ?
ಹ್ಞೂ, ಅಷ್ಟೇ.
ಯಾವ ಹೋಟೆಲ್ಲು?
ಹಾಂ, ಗೊತ್ತಿಲ್ಲ.
ಯಾವ ಹೋಟೆಲ್? ಮತ್ತೆ ಹೋಟ್ಲಿಗೆ ಯಾಕೆ ಹೋಗ್ತೀವಿ? ಮನೇಲಿ ಊಟ ಮಾಡಿಲ್ವಾ?
ಏ ಅಪ್ಪ, ಪೆನ್ ನೀನೇ ಎಲ್ಲ ತಾನೇ ಓದಕ್ಕೆ ಕರ್ಕೊಂಡೋಗಿ ಪೆನ್ ಫ್ರೈಸ್ ಕೊಡ್ತೀನಿ.
ಹಾಂ, ಏ ಅವೆಲ್ಲ ತಿನ್ನಬಾರ್ದಿತ್ತು, ಅವೆಲ್ಲ ತಿನ್ನಬಾರ್ದು.
ಹ್ಞೂ. ಹಾಂ ಅಪ್ಪ, ನೀನೇ ಹೇಳ್ದ ತಿನ್ನು ಅವೆಲ್ಲ ಅಂತ.
ನಾನೇ ಯಾವಾಗ ಹೇಳೋದು?
ಏ ಅಪ್ಪ, ಗಾಡಿ ಮೇಲೆ ಹೋಗ್ಕೊಂತ ಹೇಳ್ತಾ ಇಲ್ಲ.
ಸುಳ್ಳು ಸುಳ್ಳು ಹೇಳ್ತೀಯಾ?
ಏ ಅಪ್ಪ.
ಯಾರು ಸುಳ್ಳು ಹೇಳಿದ್ದು ಇವಾಗ?
ಹಾಂ,
ಯಾರು ಸುಳ್ಳು ಹೇಳಿದ್ದು ಇವಾಗ?
ನಾನು.
ಇಷ್ಟ ಆಗ್ಬಿಡ್ತಾ ಕಟಿಂಗ್ ಫುಲ್ಲು?
ಹಾಂ, ನಿನ್ನ ಹೆಸರೇನು?
ಜಾಕಿ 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 ಜಾಕಿ. ಇಲ್ಲಿ ನೀರು ಬರ್ತೈತೆ.
ಫೈನಲಿ ಹೆಂಗಿತ್ತು ಕಟಿಂಗು?
ಚೆನ್ನಾಗಿತ್ತು.
ಹಾಂ,
ಚೆನ್ನಾಗಿ ಮಾಡಿದ್ರು ಕತಿನ.
ಏನು ಅವ್ರ ಹೆಸರು? ಅವ್ರ ಹೆಸರೇನು?
ಅವಾಗಲೇ ಹೇಳಿದ್ರು.
ಏನು ಹೇಳು?
ಇವಾಗ ಇನ್ನೊಂದ್ಸರಿ ಹೇಳ್ಬೇಕು.
ಇನ್ನೊಂದ್ಸತಿ ಹೇಳ್ಬೇಕು ನೀವು.
ನಾನೇನು ಹೇಳ್ಬೇಕು?
ನೀವು ಹೇಳ್ಬೇಕು.
ಚೆನ್ನಾಗಿದೆ ಕಟಿಂಗು, ಚೆನ್ನಾಯ್ತಲ್ಲ?
ಕಟಿಂಗ್ ಐತೆ.
ಹುಡುಗನ ಥರ ಕಾಣಿಸ್ತಿದ್ಯಾ?
ಆ ಪ್ಯಾಂಟ್ ಹಾಕೊಂಡು ಟೀ ಶರ್ಟ್ ಹಾಕೊಂಡು
ಹಾಂ ಹೌದು. ಇಮೇಲೆ ಬರೀ ಪ್ಯಾಂಟು ಟಿ ಶರ್ಟ್ ಹಾಕ. ಓಕೆ
ಹುಡುಗನ ಥರ ಕಾಣಿಸ್ತೀನಿ.
ಓಕೆ.
ಫೈನಲಿ ನಂದು ಕಟಿಂಗ್ ಆಯಿತು.
ಹಾಂ,
ಈಗ ಮನೆಗೆ
ಅಲ್ಲ ಹೆಂಗಿದೆ ಕಟಿಂಗು? ತೋರಿಸು ಜನಕ್ಕೆ ತೋರಿಸು.
ನೋಡಿ, ಯಾವಾರಿ ಕಟ್ ಆಗ್ತದಲ್ಲ. ನಂಗೆ ಆವಾಗ ಆಲ್ರೆಡಿ ನಂಗೆ ಏನು ನನಗೆ ಕತೆ ನನಗೆ ಎದ್ದು ನನಗೆ ವಾಶ್ ಮಾಡಿದ್ರು ಇಲ್ಲೇ ಇಲ್ಲೇ.
ಅಲ್ವಾ? ಓಕೆ, ನಾನೊಂಚೂರು ಟ್ರಿಮ್ ಮಾಡಿಸ್ಕೊಂಬಿಡ್ಲಾ ಗಡ್ಡ? ನಾನೊಂಚೂರು ಗಡ್ಡ ಮಾಡಿಸ್ಕೊಳ್ಳ? ಫುಲ್ ತೆಗಿಸ್ಬಿಡ್ಲ ಆಗ್ತಾ ಇಲ್ಲ? ಎಲ್ಲ ತೆಗಿಸ್ಬಿಡ್ಲ? ಮೀಸೆ ಗೀಸೆ ಎಲ್ಲ ತೆಗಿಸ್ಬೇಕು. ಮೀಸೆ ತೆಗಿಸ್ಲಾ? ಬೇಡ ಇತ್ತ. ಹಾಂ, ತೆಗಿಸ್ಬಿಲ್ಲ ಮೀಸೆನ?
ಅಪ್ಪ ಪ್ಲೀಸ್.
ಬೇಡ.
ಏ ಪಪ್ಪ.
ಈಗ ನಾನು ಟ್ರಿಮ್ ಮಾಡಿಸ್ತಾ ಇದ್ದೀನಿ. ಗಡ್ಡ ಜಾಸ್ತಿ ಆಯ್ತಲ್ಲ, ಸ್ವಲ್ಪ ಎಲ್ಲ ತೆಗಿಸ್ಬಿಡ್ತೀನಿ ಗಡ್ಡ.
ಎಲ್ಲ ಸಿಗುತ್ತೆ ಬರವ.
ಮೀಸೆನ ತೆಗಿಸ್ಬಿಡ್ಲ?
ಮೀಸೆ ತೆಗೆದ್ಬಿಟ್ಟು ಹಿಂಗೆ ಕಟ್ ಮಾಡೋದಂತೆ
ಮೀಸೆ ನಿನ್ ಥರ ಕಾಣಿಸ್ತೀನಿ ಆಮೇಲೆ. ನಿನ್ ಥರ ಕಾಣಿಸ್ತೀನಿ, ನಿನ್ ಥರ ಕಾಣಿಸ್ತೀನಿ, ಯುಕ್ತನ್ ಥರ ಕಾಣಿಸ್ತೀನಿ ಮೀಸೆ ತೆಗೆದ್ರೆ.
ಇಲ್ಲಪ್ಪ.
ಎಸ್, ನಾನು ಬಿಯರ್ಡ್ನ ಟ್ರಿಮ್ ಮಾಡಿಸ್ದೆ, ಲೈಟಾಗಿ ಟ್ರಿಮ್ ಮಾಡಿಸ್ದೆ. ಸೊ ಅಲ್ಲಿ ಯಾರೋ ಹುಡುಗ ನಿಂತಿದ್ದಾರೆ. ಯಾರದು? ಏ ಹುಡುಗ, ಏನು ನಿನ್ನ ಹೆಸರು? ಹಾಂ,
ನನ್ನ ಹತ್ರ ಅಪ್ಪ ಅವರು ಅಂತ, ಅಪ್ಪು ಅವರು ಅಂತ.
ಎಸ್, ಚೆನ್ನಾಗಿತ್ತು ಎಲ್ಲ. ಏನು ಅಪ್ಪು ಅವರಾ?
ಅಪ್ಪು ಸರ್ ಹಿಂಗೆ ಏ ಮತ್ತೆ ಆಗ್ತದಲ್ಲ ಎಷ್ಟು ಮತ್ತೆ ಇಷ್ಟ ಮಾಡ್ತೀರಲ್ಲ.
ಏನು
ಮತ್ತೆ ಹೇರ್ ಕಟ್ ಮಾಡ್ಬೇಕಲ್ವಾ?
ಏನು ಗೊತ್ತಾ, ತಲೆ ಬೋಳಿಸ್ಬಿಡ್ತಾರೆ ಈಗ ನಿಂದು.
ಅಯ್ಯೋ,
ತಲೆ ಬೋಳಿಸ್ಬಿಡ್ತಾರೆ, ಗುಂಡು ಹೊಡಿತಾರೆ.
ಗುಂಗು ಇಲ್ಲೆಲ್ಲ ಬೋಧ ಮಾಡ್ಬಿಡ್ತಾರ.
ಹಾಂ, ಹ್ಞೂ, ಮಾಡಿಸ್ಬಿಡ್ಲಾ? ಹಾಂ, ಬೋಡ ಮಾಡಿಸ್ಬಿಡಿ, ಮಾಡಿಸ್ಬಿಡಿ ಬೋಡ.
ಬೇಡ ಬೇಡಪ್ಪ, ಬೋರಿ ಬೋರಿ ಅಂತಾರೆ, ಬೋರಿ ಬೋರಿ ಅಂತಾರೆ.
ಹಾಂ, ಬಿಡುತ್ತೆ ಅವ್ರಿಗೆ ಕಟಿಂಗ್.
Thanks.
ಏನು ಯಾಕೆ thanks, ಯಾಕೆ thanks ಹೇಳ್ತಿದ್ದೆ ಅದನ್ನಾರು ಹೇಳು, ಯಾಕೆ thanks?
ಅವ್ರು ತಲೆ ಮಾಡ್ತಿದ್ದಾರೆ, ಎಷ್ಟು ಚೆನ್ನಾಗಿ ಕಟಿಂಗ್ ಮಾಡಿದಾರಲ್ಲ.
ಅದಕ್ಕೆ ಹೇಳ್ದ. ಇಷ್ಟ ಆಯ್ತಾ ನಿಂಗೆ?
ತಲೆ ಹೆಂಗ್ ಬಾಚ್ಕೋಬೇಕು? ತಲೆ ಹೆಂಗ್ ಬಾಚ್ಕೋಬೇಕು?
ಕೈಯಲ್ಲೇ ಬಾಸ್ಬೇಕು ಇನ್ನೊಂದ್ಸತಿ ಮನೆ ಬಾಚಿಂಗಿಲ್ಲ, ಬಾಸಂಗೇ ಇಲ್ಲ.
ಹೆಂಗ್ ಬಾಚ್ಬೇಕು ಇವಾಗ? ಹಂಗ್ ಬಾಚ್ಬೇಕಾ? ಹಾ, ಹಂಗೆ ಬಾಚ್ಕೊಂಡು
ಏ ಯಾಕೆ ಕೆಡ್ಸ್ಕ, ಕಷ್ಟಪಟ್ಟು ಹೇರ್ ಸ್ಟೈಲ್ ಮಾಡೋದು. ಬಾಸ್ಕ ಇನ್ನೊಂದ್ಸರಿ.
ಈ ಸೈಡ್ಗೆ ಹಿಂಗೆ ಹಿಂಗ್ ಬಾಚ್ಕೊಂಡ್ರೆ ಅಪ್ಪು ಥರ ಕಾಣಿಸೋದು ಇವಾಗ.
ಓಕೆ, ರೆಡಿನಾ?
ಯಾವರಿ ತಗ್ಗದಲ್ಲ.
ಹ್ಞೂ,
ಬನ್ನಿ ಈಗ ಫ್ರೆಂಚ್ ಫ್ರೈಸ್ ತಿನ್ನಕ್ಕಾಗಲ್ಲ.
ಏನು?
ಫ್ರೆಂಚ್ ಫ್ರೈಸ್ ಮತ್ತು ಬರ್ಗರು ಎಲ್ಲ ತಿನ್ನಕ್ಕೆ
ಹೆಂಗಿದೆ ಅಕ್ಕ?
ಅಲ್ಲ ಚಿನ್ನಮ್ಮ, ಹೋಗ್ಬೇಕಾದ್ರೆ ಹುಡುಗಿಯಾಗಿ ಹೋದೆ, ಬರ್ಬೇಕಾದ್ರೆ ಹುಡುಗ ಆಗ್ಬಿಟ್ಟಿದ್ಯಾ?
ನಾನು ಕಟಿಂಗ್ ಮಾಡ್ಕೊಳಕ್ ಹೋಗಿದ್ದೆ.
ಅಲ್ಲೂ ನನ್ನ ಮಗಳೆಲ್ಲೋ? ಯಾರು ಹುಡುಗಿ ಕರ್ಕೊಂಡ್ ಬಂದ್ಬಿಟ್ಟಿದ್ಯಾ?
ಮಮ್ಮಿ, ನಾನೇ ಕಟಿಂಗ್ ಮಾಡ್ಕೊಂಡಿದ್ದೆ.
ಯಾರು ನೀನು? ನನ್ನ ಮಗಳಲ್ಲಿ?
ಯುಕ್ತ, ನಾನೇ ಕಟಿಂಗ್ ಮಾಡ್ಕೊಂಡಿದ್ದು.
ನನ್ನ ಮಗಳೆಲ್ಲ ಹೋದ್ಲು?
ನಾನೇ.
ನೀನೇ ನನ್ನ ಮಗಳು? ಮತ್ತೆ ನನ್ನ ಮಗಳು ಉದ್ದ ಕೂದಲಿತ್ತು.
ಏ ಮಾ, ನಾನು ಕಟಿಂಗ್ ಮಾಡ್ಕೊಂಡೆ.
ಕಟಿಂಗ್ ಚೆನ್ನಾಗಿ ಕಾಣಿಸ್ತಾ ಇದೆ ಕಣೋ.
ಮಮ್ಮಿ, ಹೋಟ್ಲಲ್ಲಿ ಏನು ತಿನ್ನೋದೇನು ಬೇಡ. ಆದ್ರೂ ಮನೇಲಿ ಹೋದ್ರೂ ಮಾಡ್ಕೊಂತೀನಿ ನಾನು.
ಮನೇಲಿ ಒದ್ರನೆ.
ನಿಂಗೇನು ಕೊಡಲ್ಲ.
ಇವತ್ತು ರಂಜಾನು, ಎಲ್ಲ ಕಡೆ ಕ್ಲೋಸು ಅಂತ ಹೇಳು.
ಎಲ್ಲ ಹಿಂದೆ ತಿರುಗು. ಯಾಕೆ ಕೂರಿಸಿದ್ಯೆ? ಚೆನ್ನಾಗಿದೆ ಅಷ್ಟು ರಾಣಿ.
ನಿಂಗೆ.
ಬಾ, ಒಬ್ಬೊಬ್ರಿಗೆ ತೋರ್ಸು.
ನಂಗೆ ಎಷ್ಟು ದೃಷ್ಟಿ.
ತೋರ್ಸೋಣ ಬಾ ಈಗ.
ಎಲ್ರಿಗೂ ತೋರ್ಸು. ಹೋಗ್, ಓಡು ಓಡು.
ಬಂದು ಬರಲ್ಲ ಬಲ್ಗೈ.
ಸನ್ನಿ ಯಾರದು? ಸನ್ನಿ ಯುಕ್ತ. ಸನ್ನಿ ಯಾರು? ಸನ್ನಿ ಅದು ಯುಕ್ತೇಶ್ ಬಂದ್ಬಿಟ್ಟಿದ್ದಾನೆ ನಮ್ಮ ಮನೆಗೆ.
ಯುಕ್ತೇಶ್. ನಾನು ಯುಕ್ತೇಶ್.
ನೋಡಿ, ಅಲ್ಲಿ ಒಳಗಡೆ ತೋರ್ಸು ಅಜ್ಜಿ ತಾತಂಗೆಲ್ಲ.
ಎಲ್ಲರಿಗೂ ತೋರ್ಸೋಣ.
ಕುಕ್ಕೇಶ್ ಹೋಗಿ ಯುಕ್ತೇಶ್. ಕುಕ್ಕೇಶ್ ಯಾರನೇ ನೀನು?
ಯಾರು ನೀನು?
ಯಾರು ಹುಡುಗ? ಯಾರು ಹುಡುಗ? ಏ, ಹುಡುಗ ಎಲ್ಲಿ ಮನೆಗೆ ಬಂದತ್ತಲ್ಲ? ಏಯ್!
ಯುಕ್ತನ್ ಬಿಟ್ಟು ಯಾರನ್ನ ಕರ್ಕೊಂಡ್ ಬಂದ್ಬಿಟ್ಟಾರ?
ಯಾರು?
ಯಾರು ನೀನು ಹೇಳೋ? ಓಯ್ ಹುಡುಗ, ಯುಕ್ತ ಸನ್ನಿ ಡೌಟ್ ಆಗ್ಬಿಟ್ಟೈತೆ. ಏ, ಯಾರೋ ನೀನು?
ನಾನಾ?
ನೀನ್ ಯಾರೋ?
ನಾನಾ?
ನನ್ನ ಮಗಳು ಬಟ್ಟೆ ಹಾಕೋ ಬಂದಿದ್ಯಾ? ಯಾರೋ ನೀನು?
ನಾನು Allu Raghu ನಾನು ಯುಕ್ತನ್ ಬಿಟ್ಟು ಬೇರೆ ಮಗಳು ಮಾಡ್ಕೊಂಬತ್ತಿದ್ದಾರೆ.
ಹೌದಾ? ಸರಿ, ಸೂಪರ್ ಆಗಿ ಕಾಣಿಸ್ತಿದ್ಯಾ ಅಪ್ಪ.
ತಾತ, ನಾನೇ ಯುಕ್ತ ಕಟಿಂಗ್ ಮಾಡ್ಕೊಂಡಿದ್ದೀನಿ.
ಏ, ಅಲ್ಲ ಬಿಡು, ನೀನಲ್ಲ.
ಏ ತಾತ, ಕಟಿಂಗ್ ಮಾಡ್ಕೊಂಡಿದ್ದೆ ನಾನು.
ನೀನಲ್ಲ, ಯುಕ್ತ ಅಲ್ಲ ನೀನು.
ನಾನೇ.
ಏನು ಯುಕ್ತ, ಹುಡುಗನ್ ಥರನೇ ಇದೆಯಾ? ಸ್ನಾನ ಆಯ್ತಾ?
ಆಯ್ತು.
ಈಗೇನು ನಿನಗೇನೋ ಆರ್ಡರ್ ಮಾಡಿದ್ದೀನಿ, ಬರುತ್ತೆ. ಇಬ್ಬರು ತಿನ್ಕೊಂಡು ವಿಡಿಯೋನ ಮುಗಿಸ್ಬೋಣ, ಓಕೆ?
ವಿಡಿಯೋ ಮುಗಿಸ್ಬಿಟ್ಟು ಮಲ್ಕೊಂಬಿಡು.
ಅಷ್ಟೆ.
ಸೊ ಫೈನಲಿ ನಾವು ಫ್ರೆಂಚ್ ಫ್ರೈಸು ಮತ್ತು ಕೋಕೋ ಕೋಲಾ ಮತ್ತು ಫ್ರೆಂಚ್ ಫ್ರೈಸು, ಬರ್ಗರು ಮತ್ತು ಕೋಕೋ ಕೋಲಾ ಮತ್ತು ಆದ್ಮೇಲೆ ಚಿಕನ್.
ಅಷ್ಟೇ. ಅಷ್ಟೇ, ಅಷ್ಟೇ.
ಚಿಕನ್.
ಅಷ್ಟೇ ಬಂದಿದೆ.
ಬಂದಿದೆ.
ಅಷ್ಟು ತಿನ್ನೋಣ.
ಹಾಂ, ಎಷ್ಟು ಖಾಲಿ ಮಾಡಿಬಿಡೋಣ.
Yes, done. ನಿಂಗೆ ಇಷ್ಟನಾ ಬರ್ಗರ್ ಅಂತ?
ಹ್ಞೂ.
ಎಷ್ಟು ಇಷ್ಟ?